ನೋಡಿ ಪೊಲೀಸವ್ರ ಮುಂದೆ ಹೆಂಗ್ ಹೊಡಿತವ್ರೆ B J P ಅವರು. ಇದು B J P power ಇದು. ನೋಡಿ, ಇದು B J P power. ಪೊಲೀಸವ್ರ ಮುಂದೆನೆ ಹೊಡಿತವ್ರೆ, ಸರ್ಕಲ್ ಮುಂದೆನೆ. ನೋಡಿ, ಪೊಲೀಸವ್ರ ಮುಂದೆನೆ, ಪೊಲೀಸವರು ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ನೋಡಿ ಪಾಪ ಹೆಂಗ್ ಹೊಡಿತಾನೆ ಇವ್ರಿಗೆ. ನೋಡಿ ನೋಡಿ ಹೆಂಗ್ ಹೊಡಿತಾರೆ ಪಾಪ ಪೊಲೀಸರು. ಇದ್ರೂ ಪೊಲೀಸವ್ರಿಗೆ ಎದಿರ್ತಾ ಇಲ್ಲ ಇವರು. ಏನು ಹೇಳ್ತೀರಿ ನೀವು ಹೇಳಿ ಪೊಲೀಸವ್ರಿಗೆ? ನೋಡಿ ಹೆಂಗ್ ಹೊಡಿತವ್ರೆ ಪೊಲೀಸವರು, ಏನೂ ಮಾಡ್ತಾ ಇಲ್ಲ ಅವ್ರಿಗೆ. ನೋಡು, ಅವ್ನು ಡಬಲ್ ಸ್ಟಾರು ಅವನೇ, ಸಿಂಗಲ್ ಸ್ಟಾರು ಅವನೇ.
ಪ್ರತಾಪ್ ರೆಡ್ಡಿ ಅವರೇ ಮತ್ತೆ ಪ್ರವೀಣ್ ಸೂದ್ ಅವರೇ, ಇಲ್ಲಿಗೆ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಬೇಕು. ಮುಖ್ಯಮಂತ್ರಿ ಬೊಮ್ಮಾಯಿ ಅವರೇ, ನಾವು ಇಲ್ಲಿ ಸಾಯೋದಕ್ಕೆ ಸಿದ್ಧ ಇದ್ದೀವಿ, ಸಾಯೋದಕ್ಕೂ ಸಿದ್ಧ ಇದ್ದೀವಿ, ಜೈಲ್ಗೆ ಹೋಗೋದಕ್ಕೆ ಸಿದ್ಧ ಇದ್ದೀವಿ. ನೀವು ಇಲ್ಲಿ ಬದುಕೋದಕ್ಕೆ ನೀವು ಯೋಗ್ಯರಲ್ಲ. ನೀವು ಒಳ್ಳೆಯ ವ್ಯವಸ್ಥೆಯನ್ನು ತರಬೇಕು ಅನ್ನುವಂತ ಕಾರಣಕ್ಕೆ ನೀವು ಬಡದಾಡ್ತಾ ಇರುವಂತವ್ರು ಇಲ್ಲಿ ಬದುಕೋದಕ್ಕೆ ಯೋಗ್ಯ ಇಲ್ಲ ಅಂದ್ರೆ ಕೊಟ್ಬಿಡಿ ಅವ್ರ ಕೈಗೆ ಚಾಕು, ಚೂರಿ, ತಲವಾರು, ಪಿಸ್ತೂಲು, ರಿವಾಲ್ವರು, A K forty seven ಯಾವ್ದ್ಯಾವ್ದು ಕೊಟ್ಬಿಡ್ರಿ. ನಾವು ಗುಂಡ್ ಎದೆ ಕೊಡ್ತೀವ್ರಿ, ಎದೆ ಕೊಡ್ತೀವಿ, ಎದೆ ಕೊಡ್ತೀವಿ. ಒಂದು ಮುಖ್ಯಮಂತ್ರಿ ಬೊಮ್ಮಾಯಿ ಅವರೇ, ನೀವೇ ಈ ಸ್ಥಳಕ್ಕೆ ಬರಬೇಕು, ನೀವೇ ಈ ಸ್ಥಳಕ್ಕೆ ಬರಬೇಕು. ನಮ್ಮನ್ನ ಏನ್ ತಗೊಂಡೋಗ್ ಜೈಲ್ಗೆ ಹಾಕ್ಬಿಟ್ಟು ನೇಣಾಕ್ಬಿಡ್ತೀರಾ? ಹಾಕಿ ಸ್ವಾಮಿ. ಇಂಥ ಗೂಂಡಗಳು, ಇಂಥ ಚಿಲ್ಲರೆ ಜನ ಯಾರು ಯಾವ ನ್ಯಾಯವನ್ನ ಕಾಪಾಡೋಕೆ ಹೋರಾಡ್ತಾ ಇದ್ದಾರೆ ಅಂತ ಗೊತ್ತಿದ್ದೇ ಇರುವಂತವ್ರ ಮೇಲೆ ಕೈ ಮಾಡೋದಕ್ಕೆ, ಭುಜದ ಮೂಳ ಮುರಿಯೋದಕ್ಕೆ, ಏ ನಿಮ್ಮಂತವ್ರು ಬರೀ ಬಂದ್ರ, ಏ ಬರೀ ಬಂದ್ರ ಬರೀ ಕೈನಲ್ಲಿ ನಾನು ಒಂದ್ ಗಂಟೆ ಕಾಲ ಕಾಲ ನಾನು ನಿಮ್ಗೆ ಕೊಡ್ತೀನಿ, ಹೊರ ಕೊಡೋಣ ನಾನು ನೋಡ್ತೀನಿ. ಆಗಲ್ಲ. ಏ ವಜ್ರ ಕಾಯಕಣ, ಉಗ್ರ ನರಸಿಂಹ ಸ್ವಾಮಿಯ ಶಿಷ್ಯಗಳು ನಾನು. ಇವತ್ತು ಗುರು ಪೂರ್ಣಿಮೆ, ನನ್ನ ಗುರು ಉಗ್ರ ನರಸಿಂಹ ಸ್ವಾಮಿ. ನಿಮ್ಮಲ್ಲ ನಿಮ್ಮೆಲ್ಲರಿಗೂ ತಕ್ಕ ಶಾಸ್ತಿ ಮತ್ತು ದಂಡನೆ ಆಗುತ್ತೆ. ಇದುವರೆಗೂ ಯಾವುದೋ ಚಿಲ್ಲರೆ ಜನಗಳನ್ನ, ಆದಿ ಬೀದಿನಲ್ಲಿ ಹೋಗುವಂತವ್ರನ್ನ, ಅಂಗಡಿ ಮುಂಗಟ್ಟುಗಳ ಬಳಿ ಕೆಲಸ ಮಾಡುವಂತವ್ರನ್ನ ಎದುರಿಸ್ಕೊಂಡು ಬದುಕಿದ್ದ ಕಾಲ ಮುಗಿದೋಗಿದೆ. ನೀವು ಇವತ್ತು ಎದುರಾಕೊಳ್ಳಕ್ ಹೋಗ್ತಾ ಇರುವಂತದ್ದು ಹೇ ಹೇ ಉಗ್ರ ನರಸಿಂಹಸ್ವಾಮಿಯ ಪ್ರತಿರೂಪಗಳನ್ನ ಒಂದು ತಿಳ್ಕೋಬೇಕು ನೀವು. ಇದು ಸುಮ್ಮನೆ ಬಿಡೋದಿಲ್ಲ. ಲಕ್ಷಾಂತರ ಜನಗಳ ಬದುಕಿಗೆ, ಅವರ ಅವ್ರಿಗೆ ಸಿಗ್ಬೇಕಾಗಿದ್ದಂತ ಯೋಜನೆಗಳು, ಅನ್ನಭಾಗ್ಯ ಯೋಜನೆಗಳು ಸಿಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದು, ಯೋಚನೆ ಮಾಡ್ಕೊಂಡು ಹೋರಾಟ ಮಾಡ್ತಾ ಇರುವಂತ ಜೀವನ್ ಅನ್ನುವಂತ ಸೈನ್ಯಾಧಿಪತಿ ಕಂಡ್ರು ಅವ್ರು. ಲೇ ಏ ಇಲ್ಲಿಗೆ ಮುಗ್ದೋಗಿಲ್ಲ ನೀವು. ಇನ್ನು ನಮ್ಮ ಇನ್ನು ಸೈನಿಕರು ಬಂದು ನಿಂತಾಗ ನೀವೆಲ್ಲಿರ್ತೀರೋ? ಏ ಎಲ್ಲಿರ್ತೀರಲ್ಲ? ಇದು ಬೆಂಗಳೂರು, ನಾವು ಲಕ್ಷಾಂತರ ಜನ ಸಂಖ್ಯೆಯಲ್ಲಿಲ್ಲ ಅಂತ ಗೊತ್ತಿದೆ, ಆದ್ರೂ ಬಂದಿದ್ದೀವಿ, ರಣರಂಗಕ್ಕೆ ಸಿದ್ಧವಾಗಿ ಬಂದಿದ್ದೀವಿ. ಇದು ರಣರಂಗ ನಮ್ಗೆ ಗೊತ್ತಿದೆ, ಆದ್ರೆ ಈ ರಣರಂಗವನ್ನ ಮೆಟ್ಟೆ ಹೋಗೋದು ಇದು ಗೊತ್ತಿರ್ಬೇಕು ನಿಮ್ಗೆ. ಬಂಧುಗಳೇ, ನಾನು ಇಳಿದು ಬಂದು ಆಟೋ ಇಳಿದು ಬರ್ತಿದ್ದಾಗೇನೆ ನಾನು ಮಾಡಿದ್ದೆ ವಿಡಿಯೋ ಲೈವ್ ಮಾಡಿದ್ದೆ, ಸೋಮಣ್ಣ ರಾಜೀನಾಮೆ ಆಗ್ಬೇಕು ಅಂತ. ಸೋಮಣ್ಣನ ಬಗ್ಗೆ ನೀವು ಗೊತ್ತಾ? ಹೇ ನಿಮ್ಮಂತವ್ರನ್ನ ಸಾಕೊಂಡಿರುವಾಗಲೇ ಗೊತ್ತಾಗ್ಬೇಕಲ್ವಾ ಅವನ ಯೋಗ್ಯತೆ ಏನು ಅಂತ. ಇಷ್ಟೊತ್ತಿಗಾಗ್ಲೇ ನಿಮ್ಮನ್ನ ಫೋನ್ ಮಾಡಿ ಟೀಕಾ ಮುಚ್ಕೊಂಡು ಮನೆಗೆ ಹೋಗ್ರಲ್ಲ ಅಂತ ಹೇಳ್ಬೇಕಾಗಿತ್ತು. ಅವನು ಯೋಗ್ಯ ಆಗಿದ್ರೆ, ಇಲ್ಲಿ ಮಂತ್ರಿ ಆಗೋದಕ್ಕೆ ಅವನಿಗೆ ಯೋಗ್ಯತೆ ಇದ್ದಿದ್ರೆ ನಾವಾಗಿದ್ರನ್ನ ಮಾಡ್ತಾ ಇದ್ವಿ. ಅದಕ್ಕೇನೆ ಅವ್ರ ಯೋಗ್ಯತೆ ನಿರ್ಧಾರ ಆಗುತ್ತೆ. ಕೊಂದಾಕ್ಬಿಡ್ತೀರಿ ಅಂದ್ರು ಒಂದು ನಿರುವಂತರ್ಗೆ ಹೇಳ್ತೀನಿ, ಯಾರಿಗಾದ್ರೂ ಜೀವ ಭಯ ಇದ್ರೆ
ಇಲ್ಲ ಸ್ವಾಮಿ, ಮಲಗಿಸ್ಲಿ, ನನ್ನ ಮಲಗಿಸ್ಲಿ.
ಅವರು ನಿಮ್ಗೆ ನಿಮ್ಗೆ ಯಾರಿಗಾದ್ರೂ ಜೀವ ಭಯ ಇದ್ರೆ ದಯಮಾಡಿ ನಿಮ್ಮ ಮನೆಗಳಲ್ಲಿ ಏನಾದ್ರೂ ಒತ್ತಡ ಇದ್ರೆ ದಯಮಾಡಿ ಹೋಗ್ಬಿಡಿ. ಇದು ಈ ಕಲಿಯುಗದ ಯುದ್ಧ ಬೆಂಗಳೂರಿನಲ್ಲಿ ಶುರುವಾಗಿದೆ, ಆಯ್ತಲ್ಲ?
ನಾನು
ಇವತ್ತು ಗುರುಪೂರ್ಣಿಮೆ ಆಯ್ತಲ್ಲ? ಹಾಗಾಗಿ ನಾವು ಗೆಲ್ಲೋದಾದ್ರೆ ಇಲ್ಲ ಗೆಲ್ಲಬೇಕು, ಮಾಡಬೇಕು, ಇಲ್ಲವೇ ಮಡಿಬೇಕು. ಬಂದು ಹೊಡಿತಾರೆ ಅಂದ್ರೆ ಏ ಎಲ್ಲರ ಚಿಲ್ಲರೆಗಳ ಲಕ್ಷಾಂತರ ರೂಪಾಯಿ ದುಡ್ಡು ಬರ್ತದೆ ಅಂದ್ರು ಒಂದ್ ರೋಮತರ ಕಿತ್ ಬಿಸಾಡಿ ಈ ರಾಜ್ಯದಲ್ಲಿ ಸೈನ್ಯ ಕಟ್ಟಬೇಕು ಅಂತ ಬಂದಿರುವಂತವ್ರಿಗೆ ಮೈ ಮಾಡ್ತಿರೋದಲ್ಲೇ.
ಮಾಡು ಇಲ್ಲವೇ ಮಡಿ. ನೋಡಿ, ಅಲ್ಲೊಬ್ರು ಅಲ್ಲೊಬ್ರು ಇದು ಮಾಡ್ತಾವ್ರೆ ನಮ್ಮವ್ರು.
ಕರ್ನಾಟಕ ರಾಜ್ಯದ ಜನ ಇದನ್ನ ಅರ್ಥ ಮಾಡ್ಕೊಳ್ಬೇಕು.
ಬೇಡ ಬೇಡ, ಬರ್ತಾರೆ ಬನ್ನಿ.
ನಾನು ಬರ್ತಿದ್ದಾಗೇನೆ ನನ್ನ ಮೊಬೈಲ್ ನ ಕಿತ್ಕೊಳ್ಳೋಕೆ ಟ್ರೈ ಮಾಡ್ತಾರೆ, ಮೊಬೈಲ್ ಕೆಳಗಡೆ ಇಟ್ಕೊಂಡು ಹೋಗೋ ಅಂತ ಅವ್ರಿಗೆ ಹೇಳ್ಬೇಕು. ಏ police I G and D G P ಅವರು ಏ ಫೋನ್ ಕೆಳಗಡೆ ಇಟ್ಕೊಳ್ಳಪ್ಪ ನೀನು ಅಂದಾಗ ಅವ್ರಿಗೆ ಏನ್ ಹೇಳಿದೀವಿ ಗೊತ್ತಾ?
ಇಲ್ಲ ಇಲ್ಲ ಇದಾರೆ ಹೊರಗಡೆ ಇದಾರೆ ಒಬ್ರು. ಅಲ್ಲಿ ಹೋಗ್ರ ಲೈವ್. ಜಾಸ್ತಿ ಜನ ಹೋಗ್ಬೇಡಿ, ಜಾಸ್ತಿ ಜನ ಹೋಗ್ಬೇಡಿ, ನಿಧಾನ ನಿಧಾನ.
ಹೇಳಿ ಮಾಡ್ತೀವಿ ವಿನಃ ಕದ್ದು ಮುಚ್ಚಿ ಮಾಡೋರಲ್ಲ ನಾವು, ಸೈನಿಕರು ಅಂತ ಹೇಳಿದೀವಿ, ಸೈನಿಕರು ನಾವು ಅಂತ ಹೇಳಿದೀವಿ. ಹಾಗಿರುವಾಗ ಏ ವಿಡಿಯೋ ಮಾಡ್ಲೇಬೇಕು ಅಂದ್ರೆ ವಿಡಿಯೋ ಹೇಳಿ ಮಾಡ್ತೀವಿ. ಏ ನಮ್ಮವ್ರಲ್ಲಿ ಪರ್ಮಿಷನ್ ಕೊಟ್ರೆ ನಿಮ್ಮ ಮಧ್ಯೆ ನುಗ್ತೀನಿ ನಾನು. ಏ ನಿಮ್ಮ ಮುಂದೆ ನಿಮ್ಮ ಮಧ್ಯೆ ನುಗ್ತೀನಿ. ಹೇಳಿ ಇವರು.
ಇರ್ಲಿ ಇರ್ಲಿ,
ಏ ಇಲ್ಲ ಸರ್,
ಒಂದ್ ನಿಮಿಷ ಒಂದ್ ನಿಮಿಷ. ಅವ್ರು ಯಾರು ಕೇಳಿಸ್ತಾ ಇಲ್ಲ, ಅವ್ರಿಗಿರ್ಲಿ, ಕೇಳಿಸುತ್ತೆ.
ನೋಡ್ಕೋತಾರೆ, ನೋಡ್ತಾ ಇದ್ದಾವೆ ಒಂದ್ ನಾಯಿಗಳು.
ನೋಡ್ತಾರೆ ನೋಡ್ತಾರೆ ನೋಡ್ತಾರೆ, ಲೈವ್ ನೋಡ್ತಾರೆ. ಬಂಧುಗಳೇ, ಇದು ನಾನು ಬಸವಣ್ಣನ ವಚನದಿಂದ ಒಂದಷ್ಟು ವಿಚಾರ ಹೇಳ್ತೀನಿ. ಒಂದ್ ನಿಮಿಷ, ಅವ್ರು ಕೇಳ್ಕೊಡ್ರಪ್ಪ, ಅವ್ರಿಗೆ ಒಂದು ಚೇರ್ ತರ್ಸ್ರಪ್ಪ.
ಬೇಡ.
ಚೇರ್ ಕೊಡಿ.
ಅವರೆಲ್ಲ ನಾಯಿಗಳು ನನ್ನ ಒಂದು ಗಂಟೆ ಹೊಡೆದ್ರು.
ನೀರ್ ಕೊಡ್ರಿ, ನೀರ್ ಕೊಡ್ರಿ.
ಅದು ಬತ್ತಿದಂಗೆ ಅಟ್ಯಾಕ್ ಮಾಡಿದ್ರಲ್ಲ, ಅದು ಅವ್ರಿಗೆ ಸಿಟ್ಟು ಬಂದ್ಬಿಡ್ತು.
ಕಾರಲ್ಲಿ ನೀರು ಕೊಡ್ರಿ. ಕಾರಲ್ಲಿ ನೀರು ತೆಗೆದುಕೊಡು.
ಬಸವಣ್ಣ ಒಂದ್ ಮಾತು ಹೇಳ್ತಾರೆ, ಉಳ್ಳ ಗೌಡ್ರೆ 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 ಒಂದು ನಿಮಿಷ.
ಅವ್ರು ಗುರುಗಳು ಹೇಳಿದ್ರೆ ಒಂದು ರೌಂಡು.
ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಯ್ಯ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ. ಸಹಸ್ರಮಾನಗಳಿಂದ ಸಾವಿರಾರು ವರ್ಷಗಳಿಂದ ದೇವಸ್ಥಾನಗಳನ್ನ ಕಟ್ಟಿದ್ರು, ಚರ್ಚ್ಗಳನ್ನ ಕಟ್ಟಿದ್ರು, ಮಸೀದಿಗಳನ್ನ ಕಟ್ಟಿದ್ರು, ವಿಗ್ರಹಗಳನ್ನ ಕಟ್ಟಿದ್ರು. ಕ್ರಿಸ್ತ ಹುಟ್ಟೋದಿಕ್ ಮೊದಲೇನೆ ಇವತ್ತಿನ ಆಫ್ಘಾನಿಸ್ತಾನದಲ್ಲಿ ಬಮಿಯಾದಲ್ಲಿ ಬುದ್ಧನ ಪ್ರಭಾವಕ್ಕೊಳಗಾದಂತ ಆವತ್ತಿನ ನಮ್ಮ ಪೂರ್ವಿಕರು ಅಲ್ಲಿ ಹೋಗಿ ನೂರಾರು ಅಡಿಗಳ ಪ್ರತಿಮೆಗಳನ್ನ ಕಟ್ಟಿದ್ರು. ಆ ಪ್ರತಿಮೆಗಳು ಕಾಲ ಪ್ರವಾಹದಲ್ಲಿ, ಆ ಕಟ್ಟಡಗಳು ಪ್ರತಿಮೆಗಳು ಕಾಲ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ಬಿಟ್ರು ಎಷ್ಟೋ ಕಡೆ. ಅನ್ಯಮತೀರು ಹೊಡೆದ್ರು, ಅಥವಾ ಮಳೆ ಬಂದು ಹೋಯ್ತು, ಪ್ರವಾಹ ಬಂದು ಹೋಯ್ತು, ಬೇರೆ ಬೇರೆ ರೀತಿಯಲ್ಲಿ ಆ ಪ್ರತಿಮೆಗಳು ಯಾವೂ ಉಳಿಲಿಲ್ಲ. ಸ್ಥಾವರ ಕಳಿ ಉಂಟು ಅಂತ ಬಸವಣ್ಣನವರು ಏನ್ ಹೇಳ್ತಾರೆ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅನ್ನುವ ರೀತಿಯಲ್ಲಿ. ಇವತ್ತು ಈ ಭ್ರಷ್ಟ ರಾಜಕಾರಣಿಗಳು, ದುಷ್ಟ ರಾಜಕಾರಣಿಗಳು ಒಂದಷ್ಟು ನಾಯಿಗಳನ್ನ ಸಾಕೊಂಡು ಬಿಸ್ಕತ್ ಹಾಕೋ ಹಾಕಿದ್ರೆ ಬಾಯಿ ಬಿಡು ಬಿಟ್ಕೊಂಡು ತಿನ್ನುವಂತ ನಾಯಿಗಳನ್ನ ಸಾಕೊಂಡು ಅವರ ಮೂಲಕ ಕಟೌಟು, ಬ್ಯಾನರ್ಗಳು, ನಾಚಿಕೇಡು. ಏನೋ ಇವರು ಶಾಶ್ವತ, ನಾನು ಬ್ಯಾನರ್ ಹಾಕೊಂಡ್ಬಿಟ್ರೆ ಕಟೌಟ್ ಹಾಕೊಂಡ್ಬಿಟ್ರೆ ನಾನು ಶಾಶ್ವತ ಅನ್ಕೊಂಡ್ಬಿಟ್ಟಿದೀವಿ. ಇಲ್ಲಿ ಬಸವಣ್ಣನ ನೆಲ ಇದು, ಬಸವಣ್ಣನ ಆದರ್ಶದ ನೆಲ ಇದು. ಬಸವಣ್ಣನ ಕಲ್ಯಾಣ ಕರ್ನಾಟಕ ಕಟ್ಟಬೇಕು, ಕುವೆಂಪುರವರ ಸರ್ವೋದಯ ಕರ್ನಾಟಕ ಕಟ್ಟಬೇಕು ಅಂತ ನಾವು ಬಡಿದಾಡ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ. ಇಂಥ ನೆಲದಲ್ಲಿ ನೀಚರು, ಲಫಂಗರು, ಲುಚ್ಚಾಗಳು ಏನು ಕೊಳ್ಳೆ ಹೊಡೆದ ದುಡ್ಡನ್ನ ತಂದು ಹಾಕಿ ಇಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಕಟ್ಕೊಳ್ತಾ ಇದ್ದಾರೆ. ಹೈಕೋರ್ಟ್ ಹೇಳ್ತು, ಇಲ್ಲಪ್ಪ ಬ್ಯಾನರು ಕಟೌಟ್ ಎಲ್ಲ ಬೇಡ, ಅದು ಕೇವಲ ನಗರಕ್ಕೆ ವಿರೂಪ ವಿಕೃತಿ ಅಷ್ಟೇ ಅಲ್ಲ, ಅದೊಂದು ರೀತಿನಲ್ಲಿ ಕೆಟ್ಟ ಸೌಂದರ್ಯ ಪ್ರಜ್ಞೆ ಅಷ್ಟೇ ಅಲ್ಲ, ಅದರಿಂದ ಅಪಾಯ ಇದೆ. ಅಲ್ಲಿ ತಮಿಳುನಾಡಲ್ಲಿ ಬ್ಯಾನರ್ ಹೀಗೇನೆ ಕಟ್ಟಿದ್ದಂತ ಬ್ಯಾನರ್ ಬಿದ್ದು ಪಾಪ ಒಬ್ಬ ಹೆಣ್ಮಗಳು ಯಾರೋ ಸತ್ತೋದ್ರು. ಇವೆಲ್ಲವನ್ನ ನೋಡಿ ಈ ಬ್ಯಾನರ್ಗಳಿಂದ ಕಟೌಟ್ಗಳಿಂದ ಅಪಾಯ ಇದೆ, ಕಟ್ಬಿಡ್ತಾರೆ ಹೋಗ್ಬಿಡ್ತಾರೆ, ಮತ್ತೆ ಅದು ಸಮಯಕ್ಕೆ ಸರಿಯಾಗಿ ಬಿಚ್ಚಲ್ಲ, ಇವೆಲ್ಲ ಆಗುತ್ತೆ. ಆಮೇಲೆ ಇದು ಕೆಟ್ಟ ಯಾವನೋ ದುಡ್ಡಿರುವಂತಹವನು ತನ್ನ ತೆವಲಿಗೆ ಚೂಲಿಗೆ ಮಾಡ್ಕೊಳ್ಳುವಂತಹ ಒಂಥರ ಕೆಟ್ಟ ಸೌಂದರ್ಯ ಪ್ರಜ್ಞೆ, ಏಸ್ಥೆಟಿಕ್ಸ್ ಇಲ್ಲದಂತಹ ಸಮಾಜ ನಮ್ಮದಾಗ್ಬಿಡುತ್ತೆ, ಬೇಡ್ರಯ್ಯ ಅಂತ ಹೇಳಿ ಹೈಕೋರ್ಟು ಆದೇಶ ಪಾಸ್ ಮಾಡ್ತು. ಅನುಮತಿ ಇಲ್ಲದೆ, ಹೌದು ಪ್ರಚಾರಕ್ಕೆ ಬೇಕಾಗುತ್ತೆ, ಅವ್ರು ಯಾರೋ ಕೆಲಸ ಮಾಡ್ತಿರ್ತಾರೆ, ಅವ್ರದ್ದೇನೋ ಹೇಳ್ಕೊಳ್ಬೇಕಾಗುತ್ತೆ, ಅದನ್ನೇನಾದ್ರೂ ಮಾಡೋ ಹಾಗಿದ್ರೆ ಅನುಮತಿ ಪಡ್ಕೊಂಡು ಅದನ್ನ ಬಿಚ್ಚೋದಿಕ್ಕೆ, ಯಾಕಂದ್ರೆ ಇವ್ರು ಹಾಕಿ ಹೋಗ್ಬಿಡ್ತಾರೆ, ಬಿಚ್ಚೋದಿಕ್ಕೆ ಯಾರಪ್ಪನ ದುಡ್ಡು ಇವನ್ ಕೊಡ್ತಾನೆ, ಯಾವನ ಹಾಕಿದವನು. ಹಾಗಾಗಿ ಬಿ ಬಿ ಎಂ ಪಿಗೆ ಅಂತೇಳಿ ತೆರಿಗೆ ಕಟ್ಟಿ, ತೆರಿಗೆ ಕಟ್ಟಿದ ಮೇಲೆ ನೀವು ಹಾಕೊಳ್ಳಿ ಅಂತ ಹೈಕೋರ್ಟ್ ಆದೇಶ ಮಾಡಿದೆ. ಆದ್ರೆ ಈ ಸಂದರ್ಭದಲ್ಲಿ ಹೈಕೋರ್ಟ್ ಆದೇಶವನ್ನ ಮೀರಿ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಈ ಎಂ ಎಲ್ ಎಗಳು, ಎಂ ಎಲ್ ಎಗಳ ಚೇಲಾಗಳು, ಬೇರೆ ಬೇರೆ ರೀತಿಯ ಜನ ಏನೋ ಆಗ್ಲೇ ನಾನು ಹೇಳ್ದಂಗೆ ನಮ್ಮದು ಇವ್ರು ಶಾಶ್ವತ ಅನ್ನುವ ರೀತಿನಲ್ಲಿ ಏನೋ ಸಾಯೋ ತನಕ ಇವರೇ ಇರ್ತಾರೆ ಅನ್ನುವಂತಹ ರೀತಿನಲ್ಲಿ ಆ ಬ್ಯಾನರ್ಗಳನ್ನ ಕಟೌಟ್ಗಳನ್ನ ಹಾಕೊಂಡು ವಿಕೃತಿ ಮೆಂಟಲ್ಗಳು ಇದನ್ನ ಹಾಕೊಳ್ತಾ ಇರೋರು ಯಾರು ಅವರೇನು, ಅದ್ರಲ್ಲೂ ರಾಜಕಾರಣಿಗಳು ಹಾಕೊಳ್ಳೋದಂತೂ ನಾಚಿಕೆಗೇಡು. ಈಗಾಗಲೇ ಜನಪ್ರತಿನಿಧಿಗಳಾಗಿದ್ದಾರೆ ಇವರು, ಗೂಂಡಾಗಳು, ರೌಡಿಗಳು, ಲುಚ್ಚಾಗಳು, ಲಫಂಗಳು ಆಗಿಲ್ಲ ಅಂದ್ರೆ ಇವ್ರಿಗೆ ಯಾಕೆ ಬೇಕು ಈ ಬ್ಯಾನರ್ಗಳು? ಆ ಲುಫಾ ಲುಚ್ಚಾಗಳು ಲಫಂಗಳು ಆಗಿರೋದಕ್ಕೆ ಬ್ಯಾನರ್ಗಳು ಕಟೌಟ್ಗಳು ಬೇಕು. ಈಗ ತೋರ್ಸ್ಕೊಳ್ಬೇಕಲ್ಲ, ಜನಕ್ಕೆ ಗೊತ್ತಾಗಬೇಕಲ್ಲ, ಇವ್ನು ಶ್ರೀರಾಮಚಂದ್ರ ಎಷ್ಟು ಜನ ಇವನು ಪರವಾಗಿದ್ದಾರೆ, ಎಷ್ಟು ಜನ ಇವನನ್ನ ಮೆಚ್ಕೊಳ್ತಾ ಇದ್ದಾರೆ. ಇವನ ಹಿಂದೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅಲ್ಲಿ ಇರ್ತಾರಲ್ಲ ಕಳ್ಳರು ಖದೀಮರು, ಆ ತರಹದ ರೀತಿಯಲ್ಲಿ ಆ ಬ್ಯಾನರ್ಗಳಲ್ಲಿ ಫೋಟೋಗಳು, ಆ ಲೋಕಲ್ ಆ ಏರಿಯಾದಲ್ಲಿರುವಂತ ಎಲ್ಲ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್, ಸಮಾಜಘಾತಕ ಶಕ್ತಿಗಳು ಆ ಬ್ಯಾನರ್ಗಳಲ್ಲಿ ಕಟೌಟ್ ಅಲ್ಲಿ. ಸೊ ಇದನ್ನ ನಾವು ಕೋರ್ಟ್ ಏನಿದೆ, ಆಮೇಲೆ ಇದು ಬೇರೆ ರೀತಿಯ ಅವಾಸ್ತವಿಕವಾದಂತಹ ಅನೈಸರ್ಗಿಕವಾದಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ ರಾಜಕಾರಣದಲ್ಲಿ. ದುಡ್ಡಿರುವಂತವನು ಮಾತ್ರ ಅವನು ಲೀಡರ್ ಅಂತ ಗುರ್ಸ್ಕೊಂಡ್ಬಿಡ್ತಾನೆ, ಕೆಲಸ ಮಾಡಿರೋನು ಲೀಡರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಪ್ರಜಾಪ್ರಭುತ್ವದ ಮೂಲ ಉದ್ದೇಶಕ್ಕೆ ಇದರಿಂದ ಅನ್ಯಾಯ ಆಗುತ್ತೆ, ದ್ರೋಹ ಆಗುತ್ತೆ ಅಂತ ಹೇಳಿ ನಾವು ಈ ಬ್ಯಾನರ್ಗಳ ಬಗ್ಗೆ ಯಾರಾದ್ರೂ ಹಾಕೊಳ್ಳಿ, ಕಾನೂನುಬದ್ಧವಾಗಿ ಹಾಕಿದ್ರೆ ನಾವು ಯಾರು ಪ್ರಶ್ನೆ ಮಾಡೋದಿಲ್ಲ. ಕಾನೂನಿನ ವಿರುದ್ಧ ಇವತ್ತಿನ ತನಕ ಕೆ ಆರ್ ಎಸ್ ಪಕ್ಷದ ಸೈನಿಕರು ಕಾನೂನು ಬದ್ಧವಲ್ಲದನ್ನ ಮಾತ್ರ ಪ್ರಶ್ನೆ ಮಾಡಿದ್ದಾರೆ ಹೊರತು ಕಾನೂನುಬದ್ಧವಾಗಿರೋದನ್ನ ಎಲ್ಲೂ ಪ್ರಶ್ನೆ ಮಾಡಿಲ್ಲ. ನಾವಿಷ್ಟೆಲ್ಲ ಇವತ್ತು ತಾನೇ ನಾನೊಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೆ, ಎರಡು ಎರಡು ವರ್ಷ ಹನ್ನೊಂದು ತಿಂಗಳಾಯ್ತು ಕೆ ಆರ್ ಎಸ್ ಪಕ್ಷ ಸ್ಥಾಪನೆ ಆಗಿ. ಇಲ್ಲಿ ತನಕ ಒಂದು ಏಳೆಂಟು ಅಥವಾ ಹತ್ತು ಕಡೆನೂ ನಮಗೂ ಪೊಲೀಸರಿಗೂ ಒಂದಷ್ಟು ಸಮಸ್ಯೆಗಳಾಗಿರುವಂತದ್ದು. ಏನ್ ಪ್ರತಿ ದಿವಸ ನಾವು ಅದೇ ಮಾಡ್ತಾ ಇದೀವಿ? ಇಲ್ಲ, ಎಲ್ಲಿ ನಮ್ಗೆ ಅನ್ಯಾಯ ಅಕ್ರಮ ತೋರಿಸ್ತಾ ಇದೆಯೋ, ನ್ಯಾಯ ಮಾಡ್ಬೇಕಾಗಿರುವಂತಹ ಪೊಲೀಸರೇ ಮಾಡ್ತಾ ಇಲ್ವೋ ಆ ಸಂದರ್ಭದಲ್ಲಿ ಮಾತ್ರ ನಾವು ಪೊಲೀಸರನ್ನ ಪ್ರಶ್ನೆ ಮಾಡಿದ್ವಿ. ಇವತ್ತು ನಮ್ಮ ರಘು ಜಾಣಗೆರೆ ಮತ್ತು ಜೀವನ್ ಅವರ ನೇತೃತ್ವದಲ್ಲಿ ಇಲ್ಲಿ ಸೋಮಣ್ಣ ಸೋಮಣ್ಣ ಅವ್ರ ವಿಚಾರ ಒಂದು ಹೇಳ್ಬೇಕು ಈ ಸಂದರ್ಭದಲ್ಲಿ, ಯಾರೆಲ್ಲ ಇದ್ದಾರೋ ಅವರು ಕೇಳಿಸ್ಕೊಳ್ಳಿ. ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಅಮೆರಿಕದಿಂದ ಬಂದ ಮೇಲೆ ನನಗೊಂದಷ್ಟು ದಾಖಲೆಗಳು ಸಿಕ್ತು. ಸೋಮಣ್ಣ ಕಾನೂನು ಬಾಹಿರವಾಗಿ ಅವರು ಹಿಂದೆ ಧರ್ಮಸಿಂಗ್ ಮೂಲಕ ಮಾಡಿಸ್ಕೊಳ್ಳೋಕೆ ಟ್ರೈ ಮಾಡಿ, ಕುಮಾರಸ್ವಾಮಿ ಮೂಲಕ ಮಾಡಿಸ್ಕೊಳ್ಳೋಕೆ ಟ್ರೈ ಮಾಡಿ, ಆಗದಿರ ಡಿನೋಟಿಫಿಕೇಶನ್, ಅಕ್ರಮ ಡಿನೋಟಿಫಿಕೇಶನ್ ನ ಆವತ್ತಿನ ಪರಮಭ್ರಷ್ಟ ಮುಖ್ಯಮಂತ್ರಿ ಯಡಿಯೂರಪ್ಪನ ಕೈಯಲ್ಲಿ ಕೈಯಲ್ಲಿ ಕಾನೂನು ಬಾಹಿರವಾಗಿ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ. ನಾವು ಅದನ್ನ ಲೋಕಾಯುಕ್ತ ಕೋರ್ಟ್ಗೆ ಹಾಕಿದ್ವಿ. ಸುಧೀಂದ್ರ ರಾವು ಜಡ್ಜ್ ಆಗಿದ್ರು ಆವತ್ತು ಎರಡು ಸಾವಿರದ ಹನ್ನೊಂದರ ನವೆಂಬರ್ ನಲ್ಲಿ ಅನ್ಸುತ್ತೆ. ಇದೇ ಸೋಮಣ್ಣ, ಸೋಮಣ್ಣನವರ ಹೆಂಡತಿ, ಯಡಿಯೂರಪ್ಪ ಮತ್ತು ಆ ಮೂಲ ಮಾಲೀಕ ಅಂತ ಯಾರು ಹೇಳ್ತಾರೆ ಲಿಂಗಪ್ಪ ಅನ್ನುವಂಥವ್ರು ಕೋರ್ಟಿನ ಕಟಕಟೆಯಲ್ಲಿ ನಿಂತ್ಕೊಂಡು ಬೇಲ್ ತಗೊಂಡು ಸುಮಾರು ಆರು ವರ್ಷ ಒದ್ದಾಡುದು. ಹೈಕೋರ್ಟ್ಗೆ ಹೋದ್ರು, ಸುಪ್ರೀಂ ಕೋರ್ಟ್ಗೆ ಹೋದ್ರು, ಕೊನೆಗೆ ಏನು ಆಗಿ ಇವತ್ತು ನ್ಯಾಯಾಂಗವೂ ಒಂದಷ್ಟು ಭ್ರಷ್ಟ ಆಗ್ಬಿಟ್ಟಿದೆ. ಹಾಗಾಗಿ ನ್ಯಾಯಾಂಗದಲ್ಲಿ ಒಂದು ಆರು ತಿಂಗಳಾದ್ಮೇಲೆ ಆ ಕೇಸ್ ವಜಾ ಆಗಿದೆ, ಕೇಸ್ ಸತ್ತಿಲ್ಲ. ಸೋಮಣ್ಣನವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಸೋಮಣ್ಣ, ಇವತ್ತು ನಿಮ್ಮ ಗೂಂಡಾಗಳು, ರೌಡಿಗಳು, ನಿಮ್ಮ ಬಕೆಟ್ಗಳು, ಚೇಲಾಗಳು, ನೀಚರು, ನಮ್ಮ ಪಕ್ಷದ ಉಪಾಧ್ಯಕ್ಷರು ಸೇರಿದಂತೆ ನಮ್ಮ ಪಕ್ಷದ ಬೆಂಗಳೂರು ಕಾರ್ಯದರ್ಶಿ ಜೀವನ್ ಅವ್ರ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ, ಕೈ ಮುರಿದಿದ್ದಾರೆ, ಕೈ ಮೂಳೆ ಮುರಿದು ಈಗ ಅದು ಡಿಸ್ಲೋಕೇಟ್ ಆಗಿತ್ತು, ಮೂಳೆ ಪೂರ್ತಿ ಬಿದ್ದೋಗಿತ್ತು ಆ ಭುಜದ್ದು, ಈಗ ಅದನ್ನ ಎಬ್ಬಿಸ್ಕೊಂಡು ಇಲ್ಲಿ ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಇಷ್ಟಕ್ಕೆ ಬಿಡಲ್ಲ ರೀ ಸೋಮಣ್ಣ, ನಿಮ್ಮ ಯೋಗ್ಯತೆ ಏನಿದೆ ಇನ್ನು ಮುಂದಿನ ತನಕ ಜೈಲ್ಗೆ ಹೋದವರು ಸಹ ಸತ್ತವರು ಸಹ ಅವ್ರು ಮಾಡಿರೋ ಪಾಪಗಳಿಗೆ ಶಿಕ್ಷೆ ಅನುಭವಿಸಿದ್ದಾರೆ. ಹಾಗಾಗಿ ಅದೇನಿದೆ ಅದು ಏನ್ ನಾವು ಮುಗಿದಿದೆ, ನಾವು ಇನ್ನೂ ಸಮಯ ಕಾಯ್ತಾ ಇದೀವಿ. ಒಂದಷ್ಟು ಜನ ಜಡ್ಜ್ಗಳನ್ನ ನಮ್ಮ ರಾಜ್ಯದ ಪರಮ ಭ್ರಷ್ಟ ನೀಚ ರಾಜಕಾರಣಿಗಳು ಕೊಂಡುಕೊಂಡು ಜಡ್ಜ್ಗಳಿಗೆ ದುಡ್ಡು ಕೊಟ್ಟು ಯಾವ್ಯಾವ ತರ ಆರ್ಡರ್ ಮಾಡಿಸ್ಕೊಂಡಿದ್ದಾರೆ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ಒಳ್ಳೆ ಜಡ್ಜ್ಗಳು ಬರ್ಲಿ ಲೋಕಾಯುಕ್ತಕ್ಕೆ, ಆ ಸ್ಪೆಷಲ್ ಕೋರ್ಟ್ಗಳಿಗೆ, ಏನು ಯಾವುದು ರಾಜಿ ಆಗದಂತ ಜಡ್ಜ್ಗಳು ಬರ್ಲಿ ಅಂತ ನಾವು ಕಾಯ್ತಾ ಇದೀವಿ. ಒಂದು ಸಮಯ ಬರುತ್ತೆ, ಸಮಯ ಬಂದಾಗ ನೀವೇನ್ ಮಾಡಿದೀರಾ ಮತ್ತೆ ನಮ್ಮ ಜೀವನ ತರಹದೋ ಇನ್ಯಾವುದೋ ಒಬ್ಬ ಅನಾಮಿಕನ ಕೈಯಲ್ಲಿ ಕೇಸ್ ಹಾಕ್ಸಿ ನಿಮ್ಮನ್ನ ಮತ್ತೆ ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಿಸಿ ನೀವು ಅಂತಿಮ ದಿನಗಳನ್ನ ಕೃಷ್ಣನ ಜನ್ಮಸ್ಥಾನದಲ್ಲಿ, ಕೃಷ್ಣನ ಏನ್ ಜನ್ಮಸ್ಥಾನ ಇದೆ ಜೈಲು ಅಂತ ಏನ್ ಹೇಳ್ತಾರೆ ಅಲ್ಲಿ ಕಳೆಯುವ ಹಾಗೆ ಮಾಡ್ತೀವಿ. ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಗೂಂಡಾಗಳನ್ನ ಬಿಟ್ಟು ನೀವು ಪೊಲೀಸ್ ಸ್ಟೇಷನ್ ಎದುರಲ್ಲಿ ಪೊಲೀಸರ ಸಮ್ಮುಖದಲ್ಲಿ ಓಡಿಸ್ತೀರಾ, ಹೊಡಿತೀರಾ? ಸೋಮಣ್ಣ, ನಿಮ್ಮ ಗೂಂಡಾಗಳು ಬಕೆಟ್ಗಳು ಯಾರೋ ನೀವು ಬಿಸಾಕಿದ್ರೆ ಹಿಂಗ್ ಮಾಂಸ ಬಿಸಾಕ್ರ ಗಬಕ್ ಅಂತ ಹಿಡ್ಕೊಳ್ತಾವಲ್ಲ ನಾಯಿಗಳು, ಆ ತರಹದ ಗೂಂಡಾಗಳನ್ನ ಚೇಲಗಳನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀರಾ ನೀವು. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಯಾವುದಕ್ಕೂ ಅಂಜದೆ ಅಳುಕದೆ ಒಂದು ನ್ಯಾಯ ನೀತಿಗಾಗಿ ಬಡದಾಡ್ತಾ ಇದೆ. ಯಾವನೋ ಅವನು ಯಾವನೋ ಕೊಡ್ತಾನೆ, ದುಡ್ಡು ಕೊಡ್ತಾನೆ, ಇವನ್ ಕೊಡ್ತಾನೆ ಅನ್ಕೊಂಡು ರಾಜಕಾರಣಿಗಳ ಹಿಂದೆ ಅವ್ರ ಮನೆ ಹೆಣ್ಣು ಮಕ್ಳು ಪಾಪ ಇಲ್ಲಿ ಬಂದು ಏನೇನೋ ಒಂದಷ್ಟು ಮಾಡ್ತಾ ಇದಾರೆ. ಈಗ ಹಲ್ಲೆ ಮಾಡಿದ್ರಲ್ವಾ, ಅವ್ರ ಮನೆ ಹೆಣ್ಣು ಮಕ್ಕಳು ಘನತೆ ಗೌರವದಿಂದ ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ. ಇವರಾಗೆ ಇವತ್ತು ನಮ್ಮ ಲೀಡ್ರು ಅವನು ಬ್ಯಾನರ್ ಹಾಕ್ಸ್ಬಿಡೋಣ, ಅವ್ನು ಕಟೌಟ್ ಹಾಕ್ಸ್ಬಿಡೋಣ, ಇನ್ನೊಂದೇನೋ ಹಾಕ್ಸ್ಬಿಡೋಣ, ಅವ್ನ ಹಿಂದೆ ಓಡಾಡ್ಬಿಡೋಣ, ಸಂಜೆಗೆ ನಮ್ಗೊಂದಷ್ಟು ಬಾಟ್ಲು ಒಂದಷ್ಟು ಬಿರಿಯಾನಿ ಸಿಗುತ್ತೆ ಅಂತ ಈ ಬಂಡವಾಳ ಏನು ಬಾಳ್ತಾ ಇದ್ದಾರೆ ಈ ಜನ. ಈ ತರದ ಕೆಲವೊಂದು ಜನ ಹಲ್ಲೆ ಮಾಡಿದಂಥವ್ರು ಅಲ್ಲಿ ಏನೇನೋ ಮಾಡಬಾರ್ದು ಕುಕೃತ್ಯಗಳನ್ನ ಮಾಡ್ತಾ ಇದ್ದಾರೋ. ನಿಮ್ಮ ಮನೆಗಳಲ್ಲಿ ನಿಮ್ಮ ಮನೆ ಹೆಂಗಸರು ಗೌರವ ಘನತೆಯಿಂದ ಸ್ವಾಭಿಮಾನದಿಂದ ಬದುಕ್ತಿದಾರಪ್ಪ. ಯಾಕ್ರಯ್ಯ ಈ ತರ ಬಂಡವಾಳು ಬಾಳೇನ್ರಯ್ಯ ನಿಮ್ಮದು? ಈ ಭ್ರಷ್ಟ ರಾಜಕಾರಣಿಗಳ ಹಿಂದೆ ನಾಯಕರಾಗ್ರಯ್ಯ, ಅವ್ರ ಹಿಂದೆ ಯಾಕೆ ಹೋಗಿ ನಾಯಿಗಳಾಗ್ತೀರಾ? ನಾನು ಕೇವಲ ಇಲ್ಲಿನ ವಿಚಾರ ಕೇಳ್ತಾ ಇಲ್ಲ, ಇಲ್ಲೆಲ್ಲ ಕೆಲವೊಂದಷ್ಟು ಜನ ರಾಜ್ಯಾದ್ಯಂತ ಇವತ್ತು ಈ ಪರಮಭ್ರಷ್ಟ ಜೆ ಸಿ ಬಿ ಅಂತ ಏನಿದೆಯೋ, ಜೆ ಡಿ ಎಸ್ ಕಾಂಗ್ರೆಸ್ ಬಿಜೆಪಿಯ ಪರಮಭ್ರಷ್ಟ ರಾಜಕಾರಣಿಗಳು ಈ ತರಕ್ಕೆ ನಾಯಕತ್ವವನ್ನ ಬೆಳೆಸದೆ ಕೇವಲ ಹಿಂಬಾಲಕರು ನಾಯಿಗಳನ್ನ ಬೆಳೆಸ್ತಾ ಹೋಗ್ತಾ ಇದ್ದಾರೆ. ಚೂ ಬಿಟ್ರೆ ಸಾಕು ಆ ನಾಯಿಗಳು ಹಾಕಂತ ಕಚ್ಕೊಂಡ್ಬಿಡ್ತವೆ, ಚೂ ಬಿಟ್ರೆ ಸಾಕು. ಆ ಅವರು ನಾಯಕರು, ಅವರು ಮನುಷ್ಯರೇ ಅಲ್ಲ, ಅವರು ನಾಯಿಗಳು. ಅದ್ರ ಬದಲು ನಿಮ್ ಹಿಂದೆ ಇರುವಂತವ್ರನ್ನ, ನಿಮ್ ಜೊತೆಗೆ ಬಂದಂತವ್ರನ್ನ, ನಿಮ್ಮ ಪಕ್ಷದವರನ್ನ ಕೆಳ ಹಂತದ ಕಾರ್ಯಕರ್ತರನ್ನ ನಾಯಕರನ್ನಾಗಿ ಮಾಡ್ರಯ್ಯ. ನಾನು ಅವ್ರಿಗೆ ಹೇಳ್ತೀನಿ, ನಾಯಕರಾಗ್ರೋ ಮಾರಾಯರ, ಯಾಕ್ರಪ್ಪ ಈಗ ಹೋಗಿ ಯಾವನಿಂದನೋ ದುಡ್ಡಿದೆ ಅಂತ ಹೇಳಿ ಜೋಲು ಸುರಿಸ್ಕೊಂಡು ನಾಯಿಗಳು ಜೋಲು ಸುರಿಸ್ದಂಗೆ ಹೋಗ್ತೀರಾ? ಹೋಗಿ ನಿಮಗೂ ಇದಕ್ಕೂ ಸಂಬಂಧನೇ ಇಲ್ಲ. ಕಟೌಟ್ ಹಾಕ್ತಿದ್ದದ್ದು ಯಾವನೋ, ಹಾಕ್ಸ್ಕೊಳ್ತಿದ್ದವನ್ ಯಾವನೋ, ಪ್ರಶ್ನೆ ಮಾಡ್ತಿದ್ ಯಾರೋ, ನಿಮ್ಗೆ ಯಾಕ್ರಯ್ಯ ಬೇಕು? ನೀವು ಸುಮ್ನೆ ಅವ್ರೇನಾದ್ರೂ ಆಗ್ಲೇ ಕಾನೂನು ಬಾಹಿರ ಇದ್ರೆ ಪೊಲೀಸರು ನೋಡ್ಕೊಳ್ತಾರೆ, ಕೋರ್ಟ್ ನೋಡ್ಕೊಳ್ತಾರೆ, ನಮಗೇನು? ಹೌದು, ನನ್ನ ಮೇಲೇನು ಈಗ ಒಂದು ಟೀಕೆ ಮಾಡ್ತಾ ಇದ್ರು, ಅಲ್ಲಿ ಟೀಕೆ ಮಾಡ್ತಾ ಇದ್ರು ನಮ್ಮ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರ ಮೇಲೆ ಟೀಕೆ ಮಾಡ್ತಾರೆ. ಆಮೇಲೆ ನಮ್ಮಲ್ಲಿ ಯಾರನ್ನು ನಮ್ಮ ಸಾಹೇಬ ಗೀಹೇಬ ಅನ್ನಲ್ಲ, ಯಾರು ಅಂತೀರಪ್ಪ ನಿಮ್ ಸಾಹೇಬನೇನ್ರಪ್ಪ, ನಮ್ಮ ಅಧಿಕಾರಿಗಳು ಏನಲ್ಲ. ನಾನು ಈ ಪಕ್ಷಕ್ಕೆ ಅಧ್ಯಕ್ಷ ಆಗಿರೋ ತನಕ ನಾನು ಅಧ್ಯಕ್ಷ, ಆಮೇಲೆ ಏನು ನಾನು ಮಾಜಿ ಅಧ್ಯಕ್ಷ, ಆಮೇಲೆ ಬೇಕಾದ್ರೆ ರವಿಕೃಷ್ಣ ರೆಡ್ಡಿನೇ. ಪ್ರಜಾಪ್ರಭುತ್ವ ಕಂಡ್ರಯ್ಯ ಇದು, ಇದು ಯಾವ್ದು ಇದು ಪಾಳೆಗಾರಿಕೆ, ಪುಡಾರಿತನನ ಇದು. ಸೊ ಹಾಗಾಗಿ ಇಂಥದ್ದು ನಾವು ಜನರಿಗೆ ಹೇಳ್ತಾ ಇದೀವಿ, ಸೋಮಣ್ಣ ಅವ್ರ ವಿಚಾರಕ್ಕೆ ಇಲ್ಲಿ ಬಿಡೋಣ. ಇಲ್ಲೇನಾಗಿದೆ, ನಮ್ಮ ಉಪಾಧ್ಯಕ್ಷರ ಮೇಲೇನೋ ಹಲ್ಲೆ ಮಾಡಿದ್ದಾರೆ ಪೊಲೀಸರು. ಈ ಪೊಲೀಸ್ ಸ್ಟೇಷನ್ ಅಲ್ಲಿರೋ ಪೊಲೀಸರು ಅಂತೂ ನಾನೊಬ್ಬ ಎಸ್ ಐ, ಏನೋ ಅವನ ಹೆಸರು ಗೊತ್ತಾಯಿಲ್ಲ, ಪ್ರಸನ್ನನ ನಾಲಾಯಕ್, is unfit to be. ಆ ಕಾಕಿ ಬಟ್ಟೆ ಹಾಕೊಳ್ಳೋದಕ್ಕೆ ನಾಲಾಯಕ ಅವ್ನು ಹೇಳ್ತಾನೆ, ನೀವ್ ಯಾರು ಕೇಳೋದಕ್ಕೆ ಅಂತ. ನಾನು ವಿಡಿಯೋ ನೋಡಿದೆ ಅಲ್ವಾ, ನೀವ್ ಯಾರು ಕೇಳೋದಿಕ್ಕೆ ಅಂತ? ಯಾಕೆ ಕೇಳಬಾರ್ದು, ಯಾರು ಕೇಳಬಾರ್ದು? ಕಾನೂನು ಇಲ್ವಾ? ಯಾವುದೇ ಕಾಗ್ನಿಸಬಲ್ ಅಫೆನ್ಸ್, ಯಾವುದೇ ಅಫೆನ್ಸ್ ಆಗ್ತಾ ಇದ್ರೆ ಯಾರು ಕೇಳಬಹುದು. ನಾವು ಪೊಲೀಸರು ಕರಿತಿದ್ವಿ ಅಥವಾ ಅಲ್ಲಿ ಯಾರೋ ಬಿ ಬಿ ಎಂ ಪಿ ಅಧಿಕಾರಿಗಳನ್ನ ಕರಿತಾ ಇದ್ವಿ, ತೋರಿಸ್ತಾ ಇದ್ವಿ. ಹೈಕೋರ್ಟ್ ಹೇಳಿದ್ರಯ್ಯ, ಹೈಕೋರ್ಟ್ ಹೇಳಿದೆ ಇದು ಮಾಡಬಾರ್ದು, ಇದು ಮಾಡಬಾರ್ದು, ಇದು ಮಾಡಬಾರ್ದು ಅಂತ. ಹೈಕೋರ್ಟ್ ಹೇಳಿದೆ ಅಂದ್ಮೇಲೆ ಅದನ್ನ ಪ್ರಶ್ನೆ ಮಾಡ್ತೀರಾ? ಈ ಪೊಲೀಸರು ಪ್ರಶ್ನೆ ಮಾಡ್ತಾರೆ, ಇವ್ರಿಗೆ ಆ ಯೋಗ್ಯತೆ ಇದೆಯಾ? ಆ B B M P officer ಯೋಗ್ಯತೆ ಇದೆಯಾ? ಅವ್ರ ಯೋಗ್ಯತೆಯನ್ನ ಈ ಪಾಪ ಅವ್ರು ಹೇಳ್ತಾ ಇದ್ರು, ಸಾರ್ ನಾವು ಪಾಪದ ಕೂಸುಗಳು ಸಾರ್, ನಾವೇನು ಮಾಡಕ್ಕಾಗಲ್ಲ, ಪೊಲೀಸ್ ಸಮಸ್ಯೆ. ಅಯ್ಯೋ, ನೀವು ಕಾಕಿ ಬಟ್ಟೆ ಹಾಕೊಂಡು ಏನು ಮಾಡಕ್ಕಾಗಲ್ಲ ಅಂದ್ರೆ ಸಂಬಳ ಯಾಕಪ್ಪ ತಗೊಳ್ತೀರಾ? ನೀವು ಸಂಬಳ ತೆಗೆದುಕೊಳ್ತಿರೋದಕ್ಕೆ ನಾನೊಂದು ಫೋನ್ ಒಂದು ಫೋನ್ ತಗೊಂಡ್ರೆ ಇಪ್ಪತ್ತು ಸಾವಿರಕ್ಕೆ ಆರು ಸಾವಿರ ರೂಪಾಯಿ, ಮೂರ್ ಸಾವಿರ ರೂಪಾಯಿ, ಮೂರ್ ಸಾವಿರದ ಎಂಟ್ನೂರು ರೂಪಾಯಿ ಟ್ಯಾಕ್ಸ್ ಕಟ್ತೀನಿ. ಇದೇ ತಾರೀಕು ಜನ ಎಲ್ಲ ಒಂದು ಟಿ ಶರ್ಟ್ ತಗೊಂಡ್ರೆ, ಒಂದು ಬಟ್ಟೆ ತಗೊಂಡ್ರೆ, ಏನೋ ತಗೊಂಡ್ರು ಟ್ಯಾಕ್ಸ್ ಕಟ್ತೀವಲ್ಲ, ಟ್ಯಾಕ್ಸ್ ಅಲ್ಲಿ ಅಲ್ವೇನ್ರಪ್ಪ ನಿಮ್ಗೆ ಸಂಬಳ ಕೊಡ್ತಾ ಇರೋದು? ನೀವು ಅದು ಸಂಬಳ ತಗೊಳ್ತಾ ಇಲ್ಲ ಅಂದ್ರೆ ನಿಮ್ಮನ್ನ ಯಾರು ಕೇಳ್ತಾ ಇದ್ರು? ಜನರ ದುಡ್ಡಲ್ಲಿ ಸಂಬಳ ತೆಗೆದುಕೊಳ್ತಿರೋದು. ಆಮೇಲೆ ವಿಶೇಷವಾಗಿ ಪೊಲೀಸರು ಮತ್ತೆ ಸರ್ಕಾರಿ ಅಧಿಕಾರಿಗಳು ದೇಶ ಕಟ್ಟುವಂತಹ ಕೆಲಸದಲ್ಲಿ ಮುನ್ನೆಲೆಯಲ್ಲಿರುವಂತಹ, ಮುಂದಿನ ಸಾಲಿನಲ್ಲಿರುವಂತಹ ಯಾರು ಸೇವಕರು, ಮುಂದಿನ ಸಾಲಿನ ಸೈನಿಕರು, ಸರ್ಕಾರಿ ಅಧಿಕಾರಿಗಳು ಮತ್ತೆ ಪೊಲೀಸರು ದೇಶವನ್ನ ಕಟ್ಟುವಂತಹ ಸಮ ಕೆಲಸದಲ್ಲಿ ಫ್ರಂಟ್ ಲೈನ್ ವರ್ಕರ್ಸ್. ಇವತ್ತು ಸಂಬಳ ನನ್ನ ಹಕ್ಕು, ಗಿಂಬಳ ನನ್ನ ತಾಕತ್ತು, ಕೆಲಸ ನನ್ನ ಮರ್ಜಿ, ನನ್ನ ನಿಷ್ಠೆ, ಪರಮಭ್ರಷ್ಟ, ಪರಮನೀಚ, ಅಯೋಗ್ಯ, ಲುಚ್ಚ, ಲಂಪಟ ರಾಜಕಾರಣಿಗೆ ಏನ್ರಯ್ಯ ಇದು ಬದುಕು? ಹೀಗಾದ್ರೆ ನಿಮ್ಮ ಮಕ್ಕಳಿಗೆ ಆದ್ರೂ ಏನು ಇದಿರುತ್ತನ್ರಪ್ಪ, ಏನ್ ಜೀವನ ಇರುತ್ತಾ? ಅವ್ರಿಗೆ ಘನತೆಯಿಂದ ಬದುಕುವಂತ ವಾತಾವರಣ ಇರುತ್ತಾ? ನ್ಯಾಯ ನೀತಿ ಇರುತ್ತಾ? ಅರಾಜಕತೆ ಆಗ್ಬಿಡುತ್ತೆ. ಪೊಲೀಸ್ ಸ್ಟೇಷನ್ ಮುಂದೆನೆ ನಮ್ಮ ಪಕ್ಷದ ಉಪಾಧ್ಯಕ್ಷ ನಾವು ಯಾವ ನಾವು ಅವ್ನು ಯಾರಲ್ಲ ಒಂದಷ್ಟು ಜನ ಅಲ್ಲಿ ಎಳಿತಾರೆ, ಬಳಿತಾರೆ, ಹೊಡಿತಾರೆ ಅಂದ್ರೆ ಇಲ್ಲಿ ಏನು ಈ ಪೊಲೀಸ್ ಸ್ಟೇಷನ್ ಅವರು ಅವರು ಏನು ರೋಲ್ ಕಾಲ್ ಮಾಡ್ಕೊಂಡು ಮಜವಾಗಿದ್ದಾರೆ, ಅವ್ರಿಗೇನ್ ಕಾನೂನು ಸುವ್ಯವಸ್ಥೆ ಬೇಕಾಗಿಲ್ಲ. ಹಾಗಾಗಿ ಅದೇನಾಗಿದೆಯೋ ನಾನು ಗೌಡ್ರಿಗೆ ಮಾತಾಡ್ತೀನಿ, ಗೌಡ್ರೆ ಇರ್ಲಿ ಮಾಡೋಣ, ಅದೇನಾಗುತ್ತೆ. ಆಮೇಲೆ ಇವು ಇವು ಹಾದಿ ಬೀದಿ ನಾಯಿಗಳು, ಬಹಳ ಸ್ಪಷ್ಟವಾಗಿ ಹೇಳ್ಬೇಕು ಅಂದ್ರೆ ಅದು ಹಾದಿ ಬೀದಿ ನಾಯಿಗಳನ್ನ ಬಿಸ್ಕತ್ ಹಾಕೊಂಡು ಚೂ ಬಿಡ್ತಾರಲ್ಲ, ಅವ್ರಿಗೆ ನಮ್ ಗುರಿ ಇರುವಂತದ್ದು. ಆ ಗುರಿ ಅಲ್ಲಿ ಬಿಡೋಣ, ಏನೋ ಆಗುತ್ತೆ. ಅವಮಾನಗಳು ನಾನು ಯಾವಾಗ ಹೇಳ್ತೀನಲ್ಲ, ಅಪಮಾನ ಪೀನೇಕ ತಾಕತ್ ಏನದು? ಅವಮಾನವನ್ನ, ಸೋಲನ್ನ, ದೌರ್ಜನ್ಯವನ್ನ, ಹಿಂಸೆಯನ್ನ ಅದನ್ನ ನುಂಗಿಕೊಂಡು ಬದುಕುವಂತಹ ಕೆಲಸ ನಮ್ಮದು. ಅದನ್ನ ಮಾಡೋಣ, ಅದನ್ನ ಮಾಡೋಣ.
ನಾನು ಇದನ್ನ ಅವಮಾನ ಅಂತ ಭಾವಿಸ್ಲಿಲ್ಲ.
ಇದಾಗ್ಲಿ
ಒಳಗ್ ಬನ್ನಿ.
ನಡಿ.
ಆಕ್ಚುಲಿ ಅವರು ಅವ್ರಿಗೆಲ್ಲ ನಾನು ರಾಜ್ಯದ ಜನಗಳಿಗೆ ಹೇಳ್ತಾ ಇದ್ದೆ, ಮತ್ತೆ ಅವ್ರಿಗೂ ಅವ್ರು ಯಾರು ಅಂತ. ಆದ್ರೆ ನಾವು ಅಹಿಂಸಾತ್ಮಕವಾದಂತ ಮಾರ್ಗದಲ್ಲಿ ಇಲ್ಲ.
ನಾವು ನಮ್ ನಮ್ ಕೈಯಲ್ಲಿ ಆಗಲ್ಲ ಅಂತ ಸುಮ್ಮನೆ ಇಲ್ಲ. ನಮ್ಮದು ಸತ್ಯ ಮತ್ತು ಅಹಿಂಸೆಯ ದಾರಿಯಲ್ಲಿರೋದ್ರಿಂದ ಈ ದೇಶವನ್ನ ಮಹಾತ್ಮ ಗಾಂಧೀಜಿಯವರ, ಬಸವಣ್ಣನ, ಬುದ್ಧನ ತತ್ವಾದರ್ಶಗಳಲ್ಲಿ ಕಟ್ಟಬೇಕು ಅಂತ ನಮ್ಗೆ ಹಿರಿದಾದ ಕಲ್ಪನೆ ಇರೋದ್ರಿಂದ ನಾವು ಯಾವುದೇ ಸಂದರ್ಭದಲ್ಲೂ ಸಾರ್ವಜನಿಕ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ನಾವು ಒಬ್ಬರ ಮೇಲೆ ಕೈ ಮಾಡೋದಿಲ್ಲ, ಒಬ್ಬರನ್ನ ಆ ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಅಸಭ್ಯವಾಗಿ ಅವಾಚ್ಯವಾಗಿ ನಿಲ್ಲಿಸೋದಿಲ್ಲ.
ಆ.
ನಾವು ಟೀಕೆ ಮಾಡ್ತೀವಿ, ವಿಮರ್ಶೆ ಮಾಡ್ತೀವಿ, ಅದು ನಮ್ಮ ಹಕ್ಕು. ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆ, ನಾವು ಅದನ್ನು ವ್ಯಕ್ತಪಡಿಸ್ತೀವಿ. ಆದ್ರೆ ಯಾವುದೇ ಸಂದರ್ಭದಲ್ಲೂ ಕೆ ಆರ್ ಎಸ್ ಪಾರ್ಟಿ ಅವರು ಇಲ್ಲಿ ತನಕ ಯಾರಿಗಾದ್ರು ಗೊತ್ತಿರೋ ಹಾಗೆ ಯಾವ್ದಾದ್ರು ಅವಾಚ್ಯವಾಗಿ ಅಶ್ಲೀಲವಾಗಿ ನಿಲ್ಸಿದಾರನಪ್ಪ? ನಾವು ಯಾವನು ಮಾಡ್ತಾನೋ ಇಲ್ವೋ ನಾವು ವಿಡಿಯೋ ಮಾಡ್ತಾ ಇದೀವಿ, ನಾವ್ ಯಾವತ್ತಾದ್ರೂ ಕೈ ಎತ್ತಿದೀವಾ? ಪ್ರತಿ ಸಲಕ್ಕೂ ಈಗ ಆದಾಗ ರೌಡಿಗಳು, ಗೂಂಡಾಗಳು, ಪೊಲೀಸರು ಸೇರಿದಂತೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಹೊರತು ಎಂತಹ ಸಂದರ್ಭದಲ್ಲೂ ನಾವು ಹೋಗಿಲ್ಲ. ನಮಗೇನು, ನಾವೇನು ಅದೇ ಏನ್ ಹೇಳ್ತಾರಲ್ಲ, ನಾನು ಕಷ್ಟಪಟ್ಟು ಸಣ್ಣ ವಯಸ್ಸಿನಿಂದ ಗಟ್ಟಿ ಮುಟ್ಟಾಗಿ ಬಂದಿರೋನು. ಯಾವನಾದ್ರೂ ಒಬ್ಬ ಹಿಡ್ಕೊಂಡು ಆಲಿಂಗನ ಕೊಟ್ರೆ ಅವ್ನು ಧೃತರಾಷ್ಟ್ರ ಆಲಿಂಗನೇ.
ನಾವು ಮಾಡೋದಿಲ್ಲ, ಬೇಕಾಗಿಲ್ಲ. ಆಮೇಲೆ ಇವ್ರು ಸಣ್ಣ ಪುಟ್ಟ ಕಾಂಜಿ ಪಿಂಜಿ ಜನ ಪಾಪ ಸಂಜೆಗೆ ಬಾಟ್ಲಿಗೋ ಬಿರಿಯಾನಿಗೋ ವ್ಯವಸ್ಥೆ ಮಾಡಿಕೊಂಡು ಬರುವಂತ ಮಾಡಿದ್ರೆ ಯಾರನ್ನ ಬೇಕಾದ್ರೂ ಹೊಡೆಯುವಂಥ ಜನ, ಲೋಕಲ್ ಗೂಂಡಾಗಳು ಇನ್ನೊಬ್ರು ಇರ್ತಾರೆ, ಅವ್ರ ನಾಯಕರಲ್ಲ, ಅವು ಅವು ಕಾವಲ್ ನಾಯಿಗಳು ಒಂದು ರೀತಿಯಲ್ಲಿ, ಏನು ಅದರಲ್ಲಿ ಏನು ಸಂದೇಹ ಇಲ್ಲ. ಹಾಗಾಗಿ ನಮ್ಮ ಗುರಿ ಇರುವಂಥದ್ದು ಎಲ್ಲಿ, ಇದರ ಮೂಲ ಎಲ್ಲಿದೆ ಅಲ್ಲಿ ಹೊಡೆಯೋದಿಕ್ಕೆ, ಅಲ್ಲಿಗೆ ನಾವು ಮಾಡೋಣ, ಅದನ್ನ ರಾಜ್ಯ ಜನತೆಗೆ ತಿಳಿಸೋಣ. ಇವತ್ತು ಪೊಲೀಸರಿಗೂ ಅಷ್ಟೇ, ಪೊಲೀಸರಿಗೂ ಗೊತ್ತಾಗಿದೆ, ಪಾಪ ಹೇಳ್ತಾ ಇದಾರೆ, ಅವ್ರ ಸಂಘರ್ಷಗಳು ಹೇಳ್ತಾ ಇದಾರೆ, ಅಲ್ಲಿ ಲೋಕಲ್ ಎಮ್ ಎಲ್ ಎನೋ ಲೋಕಲ್ ಮಿನಿಸ್ಟರ್ ಹೇಳಿದಾಗ ನಮ್ಗೇನು ಮಾಡೋಕ್ಕಾಗೋದಿಲ್ಲ ಅನ್ನುವಂತಹ ಒಂದು ಒಂದು ಅಸಹಾಯಕತೆಯನ್ನ ತೋರ್ಪಡಿಸ್ಕೊಳ್ತಾ ಇದ್ದಾರೆ. ನಾವು ಹೇಳ್ತಾ ಇದೀವಿ, ಬಿಡ್ರಯ್ಯ ಈ ಕೆಲಸ ಬೇಡ, ಸಂಬಳ ತಗೋಬೇಡಿ ಬಿಡಿ, ಯಾರೋ ಒಳ್ಳೆಯವ್ರು ಬರ್ತಾರೆ. ಈಗ ಒಂದೂವರೆ ಕೋಟಿಗೆ ಹರಾಜು ಆಗ್ಬಿಟ್ಟಿತ್ತು ಎಸ್ ಐ, ಇವನ ಒಬ್ಬ ಪಾಪ ಇವತ್ತು ಪಿ ಎಸ್ ಐ ಕೊಟ್ಟು ಕಿರ್ಕೊಳ್ಳೋಕೆ ಬಿಜಾಪುರದಲ್ಲಿ ಒಬ್ಬ ನೇಣು ಹಾಕೊಂಡಿದ್ದಾನೆ, ಒಬ್ಬ ವ್ಯಕ್ತಿ, ಒಬ್ಬ ಹುಡುಗ. ಹಾಗಾಗಿ ಅಂತ ಲುಚ್ಚ ಕೆಲಸ ಯಾಕೆ ಮಾಡ್ತೀರಾ? ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ನೀವು ಲುಚ್ಚ ಮಾರ್ಗದಲ್ಲೇ ಬಂದಿದ್ರೆ ಬಹಳ ದಿವಸ ನಿಮ್ಮನ್ನು ಕಾಪಾಡೋದಿಲ್ಲ ಪ್ರಕೃತಿನೇ ನಿಮ್ಮನ್ನ. ಹೇಗೆ ನಾವು ಗ್ರೈಂಡಿಂಗ್ ಮಾಡೋವಾಗ ಕೆಲವೊಂದೆಲ್ಲ ಜರಡಿ ಇಡೋವಾಗ ಹೋಗ್ಬಿಡುತ್ತೋ ಅದೇ ರೀತಿನಲ್ಲೇ ಇದು ಪ್ರಕೃತಿ ನಿಮ್ಮನ್ನೆಲ್ಲ ಆ ಕೆಟ್ಟ ಮಾರ್ಗಗಳಿಂದ ಇವತ್ತಿನ ಸಮಾಜದಲ್ಲಿ ಗಣ್ಯ ಸ್ಥಾನಕ್ಕೆ ಬಂದಿರುವಂತ ಪ್ರತಿಯೊಬ್ಬರಿಗೂ ಪ್ರಕೃತಿ ಪಾಠ ಕಲಿಸುತ್ತೆ.
ಚೇತನ್ ಕೂಡ ಹುಷಾರು, ಚೇತನ್ ಕೂಡ ಉದಾಹರಣೆ.
ಇವತ್ತು ನಡೀತಾ ಇದೆ. ಒಂದು ವಾರ ಒಂದೂವರೆ ವರ್ಷದ ಹಿಂದೆ ನಾವು ಅಲ್ಲಿ ಚೇತನ್ ಕುಮಾರ್ ಅನ್ನುವಂತ ವ್ಯಕ್ತಿ ಮಾಡಿದಂತ ನೀಚ ಲೋಫರ್ ಕೆಲಸಕ್ಕೆ ನಾವು ಧರಣಿ ಮಾಡಿದ್ವಿ. ಈಗ ಒಂದೂವರೆ ವರ್ಷ ಆದ್ಮೇಲೆ ಪಾಪ ಬೆನ್ನತ್ತಿತು. ನಿಮ್ಮ ಪಾಪ ಏನು ಹತ್ತುತ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ತಿಳ್ಕೊಳ್ಳಿ, ಇವತ್ತಲ್ಲ ನಾಳೆ ನಿಮ್ಮ ಪಾಪಗಳು ಕರ್ಮಗಳು ನಿಮ್ಮ ಬೆನ್ನು ಹತ್ತುತ್ತವೆ. ಪ್ರಾಮಾಣಿಕರಾಗಿ ಬದುಕ್ರಪ್ಪ, ಪ್ರಾಮಾಣಿಕರಾಗಿ ಬದುಕು. ಹಲ್ಲೆ ಸೊ ಇದೆಲ್ಲ ನಾವು ನಾವು ನಿಭಾಯಿಸ್ತೀವಿ, ನಾವು ನಿಭಾಯಿಸ್ತೀವಿ. ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಏನವರು? ಸೈನಿಕರು. ದಾಂಡ್ಗದಿರ್ಲಿಲ್ಲ, ದಾಳಿಗದಿರ್ಲಿಲ್ಲ, ಇನ್ಯಾವುದೋ ಗಲಗಂಟೆ ಆಡಿಸ್ಕೊಂಡು ಬರೋದಿರ್ತೀವಿ ಅನ್ರಪ್ಪ. ನಮ್ಗೇನ್ ಇಲ್ವಾ? ಆದ್ರೂ ನಾವು ಮಾಡೋದಿಲ್ಲ, ನಾವು ಮಾಡೋದಿಲ್ಲ ಯಾವತ್ತೂ. ನಾವು ಪ್ರಚೋದನೆಯನ್ನು ಕೊಡೋದಿಲ್ಲ ಮತ್ತು ಪ್ರಚೋದನೆಯಿಂದ ಬಂದಂತವ್ರಿಗೆ ನಾವು ರಕ್ಷಣೆ ಮಾಡ್ಕೊಳ್ತೀವಿ, ಆತ್ಮರಕ್ಷಣೆ ಮಾಡ್ಕೊಳ್ತೀವಿ. ನಾವು ಹಲ್ಲೆಗೆ ಹೋಗಲ್ಲ. ಆತ್ಮರಕ್ಷಣೆ ಅಂದ್ರೆ ಅದಕ್ಕೆ ಹಲವಾರು ತರಹದ ಅರ್ಥಗಳಿದೆ. ಆತ್ಮರಕ್ಷಣೆಯನ್ನು ಮಾಡ್ಕೊಳ್ತೀವಿ ನಾವು. ನಾವೇನ್ ಕುತ್ಕೊಂಡು ಬಡ್ದ್ಬಿಡಪ್ಪ ಅಂತ ಕುತ್ಕೊಳ್ಳಲ್ಲ. ಆತ್ಮರಕ್ಷಣೆ ಅಂದ್ರೆ ಏನಿರುತ್ತೆ ಅನ್ನೋದನ್ನು ಸಹ ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಹಾಗಾಗಿ ನಮ್ಮ ಕಾರ್ಯಕರ್ತರು ಏನು ಯೋಚನೆ ಮಾಡೋದು ಬೇಡ. ನಾವು ಏನಿದೆ ಈಗ ಅಲ್ಲಿ ಇನ್ನೂ ಕೊಡ್ತಾ ಇದೆ. ಈಗ ಲಿಂಗೇಗೌಡರ ಮೇಲೆ ಆಗಿರುವಂತಹ ದಾಳಿ ಬಗ್ಗೆನೂ ನಾವು ಅಲ್ಲಿ ಈಗ ಕಂಪ್ಲೇಂಟ್ ಕೊಡ್ಬೇಕು, ಕೊಡೋಣ. ಭ್ರಷ್ಟರೇ, ಲೋಫರ್, ಭ್ರಷ್ಟ, ನೀಚ ರಾಜಕಾರಣಿಗಳೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಕೆ ಆರ್ ಎಸ್ ಪಾರ್ಟಿಗೆ.
ಬನ್ನಿ ನೀವು. ನೀವೆಲ್ಲ ಇಲ್ಲ ಇರಿ, ಮಿಕ್ಕವರೆಲ್ಲ ಇನ್ನೊಬ್ರು ಬನ್ನಿ, ವಿಡಿಯೋ ಹಿಡ್ತಿರೋರು ಮಿಕ್ಕವರೆಲ್ಲ ಇರಿ, ಮಿಕ್ಕವರೆಲ್ಲ ಫೋಟೋ.
ಯಾವ ಇದು ಫೋನ್ ಅವ್ರದ್ದು ಅಧ್ಯಕ್ಷರು ಫೋನ್ ಅವ್ರದ್ದು ಕೊಡ್ತೀನಿ ಅವ್ರದ್ದು.
ಬೇಡ ಬೇಡ, ಈ ದಯಮಾಡಿ ಅರ್ಥ ಮಾಡ್ಕೊಳ್ಳಿ.